ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ದುರ್ಗಾ ಕವಚನ ಪ್ರತಿದಿನ ಪಾರಾಯಣ ಮಾಡೋದ್ರಿಂದ ಅಥವಾ ಓದೋದ್ರಿಂದ ಅಥವಾ ಶುಕ್ರವಾರ ಅಥವಾ ಮಂಗಳವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ದುರ್ಗಾ ಕವಚನ ಪಾರಾಯಣ ಮಾಡೋದ್ರಿಂದ ಎಷ್ಟೆಲ್ಲ ಎಷ್ಟೆಲ್ಲ ಪ್ರಯೋಜನ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ದುರ್ಗಾ ಕವಚ ಸ್ತೋತ್ರವು ದುರ್ಗಾ ಸಪ್ತಶತಿಯ ಒಂದು ಭಾಗವಾಗಿದೆ. ಇದು ದೇವಿ ದುರ್ಗಾದ ಸಾಧನೆ ಬಗ್ಗೆ, ಅವಳ ಮಹಿಮೆ ಬಗ್ಗೆ ವರ್ಣಿಸುವಂತಹ ಒಂದು ಭಾಗ. ಇದು ದೈಹಿಕ ಮತ್ತು ಮಾನಸಿಕ ಮತ್ತು ಆಧ್ಯಾತ್ಮಿಕ ರಕ್ಷಣೆಗೆ ನೀಡುವ ಏಕೈಕ ಸ್ತೋತ್ರವಾಗಿದೆ, ಅಂದರೆ ಕವಚವಾಗಿದೆ. ಅಂದರೆ ಮಾನಸಿಕವಾಗಿ ದೈಹಿಕವಾಗಿ ಈ ಸ್ತೋತ್ರನ ಪಾರಾಯಣ ಮಾಡೋದ್ರಿಂದ ರಕ್ಷಣೆ ಸಿಗುತ್ತದೆ. ಯಾರು ಇದನ್ನು ಪಾರಾಯಣ ಮಾಡ್ತಾರೋ ದುರ್ಗಾ ಕವಚನ, ಅವರಿಗೆ ರಕ್ಷಣೆ ನೀಡುತ್ತೆ. ದೈಹಿಕವಾಗಿ ಯಾರಾದರೂ ಮಾಟ ಮಾಡಿದರೆ, ವಾಮಾಚಾರ ಮಾಡಿದರೆ ಅದರಿಂದ ರಕ್ಷಣೆ ಸಿಗುತ್ತೆ ಮತ್ತು ಅನಾರೋಗ್ಯದಿಂದ ಮುಕ್ತಿ ಸಿಗುತ್ತೆ, ರಕ್ಷಣೆ ಸಿಗುತ್ತೆ. ಇದು ಪ್ರತಿಕೂಲ ಗ್ರಹಗಳ ಪ್ರಭಾವವನ್ನು ಕಡಿಮೆ ಮಾಡುತ್ತೆ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತದೆ. ದುಷ್ಟಶಕ್ತಿಗಳು ಅಂತ ಅಂದರೆ ನೆಗೆಟಿವ್ಸು, ಯಾವುದೇ ನೆಗೆಟಿವ್ ಆಗಿರ್ಬೋದು, ಕಣ್ಣು ದೃಷ್ಟಿ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಮಾಟ ಮಂತ್ರಗಳಾಗಿರ್ಬೋದು, ಯಾವುದೇ ಶಕ್ತಿಗಳಿಂದ ರಕ್ಷಣೆಯನ್ನು ನೀಡುತ್ತದೆ ಈ ದುರ್ಗಾ ಕವಚ. ಇದು ಮತ್ತು ಭಯವನ್ನು ದೂರ ಮಾಡುತ್ತದೆ. ಜೀವನದಲ್ಲಿ ಬರುವಂತಹ ಭಯಗಳು, ಆಪತ್ತುಗಳು, ಆ ಭಯ ಈ ಭಯ, ಏನೋ ಒಂದು ಭಯಗಳಿದ್ದರೆ ಅದನ್ನು ದೂರ ಮಾಡುತ್ತೆ ಮತ್ತು ಜ್ಞಾನನ ಕೊಡುತ್ತೆ. ಕೀರ್ತಿ ಕೀರ್ತಿಯನ್ನು ಸಂಪಾದನೆ ಮಾಡಲು ಈ ದುರ್ಗಾ ಕವಚ ಹೆಲ್ಪ್ ಮಾಡುತ್ತೆ ಮತ್ತು ಸಂಪತ್ತು ಹಾಗೂ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಅಂದರೆ ಪ್ರತಿದಿನ ಹೇಳ್ತಾ ಹೋಗಬೇಕು. ಯಾವತ್ತೋ ಒಂದು ದಿನ ಈ ದುರ್ಗಾ ಕವಚನ ಹೇಳಿ ನಿಲ್ಲಿಸ್ಬಿಟ್ರೆ ಅದು ಯಾವುದೇ ಪರಿಣಾಮ ಕೊಡಲ್ಲ, ಯಾವುದೇ ಇದು ಫಲ ಸಿಗಲ್ಲ. ಪ್ರತಿದಿನ ಅಥವಾ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಇದನ್ನು ಹೇಳ್ತಾ ಹೋದರೆ ಇದರ ಫಲ ಸಿಗೋದು. ಇದನ್ನು ಪಾರಾಯಣ ಮಾಡೋದ್ರಿಂದ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು, ದುಷ್ಟಶಕ್ತಿಗಳು ಮತ್ತು ಶತ್ರುಗಳಿಂದ ರಕ್ಷಣೆಯನ್ನು ಒದಗಿಸುತ್ತದೆ. ನಮಗೆ ಯಾರೇ ಶತ್ರುಗಳಿರಲಿ, ಅವರು ಅವರಿಂದ ನಮಗೆ ರಕ್ಷಣೆಯನ್ನು ಈ ದುರ್ಗಾ ಕವಚ ಪಾರಾಯಣದಿಂದ ಸಿಗುತ್ತದೆ. ಮತ್ತು ದುರ್ಗಾ ಕವಚ ಪಾರಾಯಣ ಮಾಡೋದ್ರಿಂದ ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಎಂಥದೇ ರೋಗಗಳಿದ್ದರೂ ಅದರಿಂದ ಸುಧಾರಣೆಯನ್ನು ತಂದುಕೊಡುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಠಾತ್ ಬರುವಂಥ ಕಾಯಿಲೆಗಳಿದ್ದರೆ ಅದನ್ನು ರಕ್ಷಿಸುತ್ತದೆ, ಬರದಂತೆ ತಡೆಯುತ್ತದೆ.
ಇದು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿ ದೈನಂದಿನ ಜೀವನದಲ್ಲಿ ಎದುರಾಗುವಂತಹ ಭಯ ಮತ್ತು ಆಕ ಆತಂಕಗಳನ್ನು ದೂರ ಮಾಡಿ ಧೈರ್ಯವನ್ನು ನೀಡುತ್ತದೆ. ಅಂದರೆ ಮಾನಸಿಕವಾಗಿ ಒತ್ತಡಗಳಿದ್ದರೆ, ಏನೇ ಭಯಗಳಿದ್ದರೆ, ಏನೇ ಟೆನ್ಷನ್ಗಳಿದ್ದರೆ, ಯಾವುದೇ ಇರಲಿ ಎಲ್ಲವನ್ನು ಇದು ದೂರ ಮಾಡಲು ಮಾಡಿ ಧೈರ್ಯವನ್ನು ತಂದುಕೊಡುತ್ತದೆ. ಇದಿಷ್ಟೇ ಅಲ್ಲದೆ ಇದನ್ನು ಪಾರಾಯಣ ಮಾಡುವ ಮಾಡೋದ್ರಿಂದ, ಅಂದರೆ ನಿಯಮಿತವಾಗಿ ಪಾರಾಯಣ ಮಾಡಿದ್ರೆ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟವನ್ನು ತಂದುಕೊಡುತ್ತದೆ. ಮತ್ತು ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತದೆ. ಮತ್ತು ಇದು ಜೀವನದಲ್ಲಿ ಎದುರಾಗುವ ಅಡೆತಡೆಗಳನ್ನು, ಅಂದರೆ ಯಾವುದೇ ಮದುವೆ ಅಡೆತಡೆಗಳಿರ್ಬೋದು, ಯಾವುದೇ ಕೆಲಸ ಕಾರ್ಯಗಳ ಅಡೆತಡೆಗಳಿರ್ಬೋದು, ಅವೆಲ್ಲವನ್ನು ನಿವಾರಿಸಿ ಮುಂದೆ ಹೋಗಲು ದಾರಿ ಮಾಡಿಕೊಡ್ತದೆ. ಮತ್ತು ಎಂಥದೇ ಅಡೆತಡೆಗಳು, ಯಾವುದೇ ಮಾಟ ಮಂತ್ರಗಳಿಂದ ಅಡೆತಡೆಗಳಾಗಿರೋ ಅದನ್ನು ನಿವಾರಣೆ ಮಾಡಿ ಒಳ್ಳೇದು ಮಾಡುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಇದು ವಿದ್ಯಾಭ್ಯಾಸದಲ್ಲಿ, ಉದ್ಯೋಗಿಗಳಿಗೆ ಮತ್ತು ಉದ್ಯೋಗದಲ್ಲಿ ಉನ್ನತ ಹುದ್ದೆ ಗಳಿಸುವಲ್ಲಿ ಕೂಡ ಇದನ್ನು ಚಾಂಟ್ ಮಾಡೋದ್ರಿಂದ ಸಹ ಸಹಾಯ ಆಗುತ್ತದೆ. ಬೆಳಿಗ್ಗೆ ಇದು ಯಾವ ರೀತಿ ಚಾಂಟ್ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಶುದ್ಧವಾಗಿ ಅಂದರೆ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ನಂತರ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಒಂದು ಕುಳಿತು, ನಿಂತು ಗಿಂತು ಅದೆಲ್ಲ ಮಾಡಿ ಚಾಂಟ್ ಮಾಡಬಾರ್ದು. ಒಂದು ಚಾಪೆ ಹಾಸ್ಕೊಂಡು ಕುಳಿತು ಇದನ್ನು ಹೇಳಬೇಕು. ಮತ್ತು ಇದಕ್ಕೆ ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಗಳನ್ನು ಧರಿಸಿ ಹೇಳಿದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಯಾವುದಾದ್ರೂ ಪರವಾಗಿಲ್ಲ. ಜೊತೆಗೆ ಫೋ ಇದನ್ನು ದೇವ್ರ ಮನೇಲಿ ಪೂಜೆ ಮಾಡಿ ನಂತರ ಹೇಳೋದ್ರಿಂದ ವಿಶೇಷ ಫಲ ಸಿಗುತ್ತದೆ. ಇದು ಇದು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.